ಶಾಲಾ ಆವರಣದಲ್ಲಿ ಚಿರತೆ ಹಾಗೂ ಮರಿ ಪ್ರತ್ಯಕ್ಷವಾಗಿದೆ. ಎಸ್, ಕಾಂಪೌಂಡ್ ಮೇಲೆ ಮರಿಗಳ ಜೊತೆಗೆ ಚಿರತೆ ಕುಳಿತಿದೆ. ಶಾಲಾ ಆವರಣದಲ್ಲಿ ಚಿರತೆ ಹಾಗೂ ಮರಿ ಪ್ರತ್ಯಕ್ಷವಾಗಿದ್ದು, ಕಾಂಪೌಂಡ್ ಮೇಲೆ ಮರಿಗಳ ಜೊತೆಗೆ ಚಿರತೆ ಕುಳಿತಿರುವಂಥದ್ದು. ಗುಂಡ್ಲುಪೇಟೆ ತಾಲೂಕಿನ ಪಡಗೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮದ ಖಾಸಗಿ ಶಾಲೆಯ ಕಾಂಪೌಂಡ್ ಮೇಲೆ ಚಿರತೆ ಕುಳಿತಿದೆ. ಈಗಾಗಲೇ 2 ಚಿರತೆ ಬೋನಿಗೆ ಬಿದ್ದರೂ ಕೂಡ ಚಿರತೆಯ ಉಪಟಳ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಕಾಂಪೌಂಡ್ ಮೇಲೆ ಚಿರತೆಯನ್ನ ಕಂಡು ಅಲ್ಲಿನ ರೈತರು ಹೌಹಾರಿದ್ದಾರೆ. ಶಿವಕುಮಾರ್ ಎಂಬ ರೈತನ ಮೊಬೈಲ್ನಲ್ಲಿ ಈ ಒಂದು ವಿಡಿಯೋ ಸೆರೆಯಾಗಿದೆ. ಚಿರತೆ ಉಪಟಳಕ್ಕೆ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಎಸ್, ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಚಿರತೆ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಶಾಲಾ ಆವರಣದಲ್ಲಿ ಚಿರತೆ ಹಾಗೂ ಚಿರತೆಯ ಮರಿ ಪ್ರತ್ಯಕ್ಷವಾಗಿದೆ. ಕಾಂಪೌಂಡ್ ಮೇಲೆ ಮರಿಗಳ ಜೊತೆಗೆ ಚಿರತೆ ಕುಳಿತಿರೋದನ್ನ ನೀವು ನೋಡ್ತಾ ಇದ್ದೀರಿ. ಗುಂಡ್ಲುಪೇಟೆ ತಾಲೂಕಿನ ಪಡಗೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಚಿರತೆಯ ಉಪಟಳಕ್ಕೆ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸ್ತಾ ಇದ್ದಾರೆ. ಕಾಂಪೌಂಡ್ ಮೇಲೆ ಚಿರತೆಯನ್ನ ನೋಡಿ ಅಲ್ಲಿನ ರೈತರು ಹೌಹಾರಿದ್ದಾರೆ. ಗ್ರಾಮದ ಖಾಸಗಿ ಶಾಲೆಯ ಕಾಂಪೌಂಡ್ ಮೇಲೆ ಚಿರತೆ ಕುಳಿತಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.